ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಈ ಚಾತುರ್ಮಾಸ ದೀಕ್ಷಾ ಎಂಬುದು ಇವತ್ತು ಆರಂಭ ಆಗಿದ್ದಲ್ಲ. ಇದು ನಮ್ಮ ಗುರು ಪರಂಪರದಲ್ಲಿ ವ್ಯಾಸ ಮಹರ್ಷಿಯವರು ಮಾಡಿದ್ದಾರೆ. ಆ ಪರಂಪರದಲ್ಲಿ ಬರುವಾಗ ರಾಮಾಯಣದಲ್ಲಿ ರಾಮಾದರು ಕೂಡ ಮಾಡಿದ್ದಾರೆ. ಅದೇ ಪರಂಪರದಲ್ಲಿ ಇವತ್ತು ನಮ್ಮ ಗುರುಗಳು ಇಲ್ಲಿ ಮಾಡ್ತಾ ಇದ್ದಾರೆ Ballari ಬಾಲಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಇದಕ್ಕೆ ಯಾಕೆ ಮಾಡ್ತಾರಂದ್ರೆ, ಮಳೆಗಾಲ ಆರಂಭ ಆದಾಗ ಹೊಸ ನೀರು ಬರುತ್ತೆ ಎಲ್ಲ ನದಿಗಳಲ್ಲಿ. ಆ ನೀರು ಕುಡಿಲಿಕ್ಕೆ ಆರೋಗ್ಯವಂತವಾಗಿರಲ್ಲ. ಈ ಸಂದರ್ಭದಲ್ಲಿ ಪ್ರಯಾಣ ಕೂಡ ಎಲ್ಲಿ ಮಾಡಬಾರ್ದು, ಒಂದೇ ತಲ್ಲಿ ಇದ್ದು ದೀಕ್ಷೆ ಮಾಡಬೇಕಂತ ಗುರುಗಳು ನಿರ್ಣಯ ಮಾಡಿದ್ದಾರೆ. ಅವತ್ತಿಗೆ ವ್ಯಾಸ ಮಹರ್ಷಿಗಳು ಮಾಡಿದ್ದಾರೆ. ಇವತ್ತೂ ಅದು ಆಚರಣೆಯಲ್ಲಿ ನಮ್ಮ ಗುರು ಪರಂಪರದಲ್ಲಿ ಬರ್ತಾನೆ ಇದೆ. ಈ ಸಂದರ್ಭದಲ್ಲಿ ಹೊಸ ನೀರು ಹರಿತಿರುವ ಎಲ್ಲ ತಲ್ಲಿ ಆ ನೀರು ಕುಡಿದ್ರೆ ಆರೋಗ್ಯವಾಗಿ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಗುರುಗಳು ಒಂದೇ ತಲ್ಲಿ ದೀಕ್ಷೆ ಮಾಡ್ತಾರೆ. ಇದನ್ನ ಚಾತುರ್ಮಾಸ ದೀಕ್ಷೆ. ಚಾತುರ್ ಅಂದ್ರೆ ನಾಲ್ಕು ತಿಂಗಳು ಇದನ್ನ ಒಂದೇ ತಲ್ಲಿ ದೀಕ್ಷೆ ಮಾಡ್ತಾರೆ. ಗುರು ಪರಂಪರದಲ್ಲಿ ಒಂದೊಂದು ಗುರು ಒಂದೊಂದು ರಕ, ಒಂದು ಗುರು 4 ತಿಂಗಳು ಒಂದೇ ತಲ್ಲಿ ಇದ್ದು ಮಾಡ್ತಾರೆ. ಒಬ್ಬ ಗುರುಗಳು ಅವ್ರ ಪರಂಪರದಲ್ಲಿ ಅವ್ರ ಆಚರಣೆಯಲ್ಲಿ 2-2 ತಿಂಗಳು ಒಂದೊಂದು ತಲ್ಲಿ ಮಾಡ್ತಾರೆ. ಒಂದೊಂದು ಗುರುಗಳು ಅವ್ರ ಪರಂಪರದಲ್ಲಿ ಒಂದೊಂದು ತಿಂಗಳು ಒಂದೊಂದು ತಲ್ಲಿ ಮಾಡ್ಕೊಂಡು 4 ತಿಂಗಳು ಸಂಪೂರ್ಣ ಮಾಡ್ತಾರೆ. ಅಂದ್ರೆ 4 ತಿಂಗಳು ಎಲ್ಲನ ಏನೋ ಒಂದು ದೀಕ್ಷಾ ಒಂದು ಅವರವ್ರ ಗುರು ಪರಂಪರದಲ್ಲಿ ಆಚರಣೆಗಳು ಇರ್ತವೆ. ಆ ಆಚರಣೆ ಮಾಡೋದೇ ಈ ಚಾತುರ್ಮಾಸ ದೀಕ್ಷಾ ಅನ್ನೋದು. ಗುರು ಪರಂಪರದಲ್ಲಿ ಈಗ ಕಾರ್ತಿಕ ಮಾಸ ಅಂದ್ರೆ ಎದಕ್ಕ? ಶಿವನಿಗೆ ಇಷ್ಟ, ವಿಷ್ಣುಗೆ ಇಷ್ಟ. ಶ್ರಾವಣ ಮಾಸದಲ್ಲಿ ಯಾರಿಗಿಷ್ಟ? ನಾಗದೇವತೆಗೆ ಪೂಜೆ ಮಾಡ್ತೀವಿ. ಭಾದ್ರಪದ ಮಾಸದಲ್ಲಿ ಗಣಪತಿಗೆ ಪೂಜೆ ಮಾಡ್ತೀವಿ. ಆಶ್ವೀಜ ಮಾಸದಲ್ಲಿ ಅಮ್ಮನವರಿಗೆ ನವರಾತ್ರಿ ಮಾಡ್ತೀವಿ. ಅಂದ್ರೆ ಮೂಲತಃ ನಿಮಗೆ ಗುರು ಪೌರ್ಣಿಮೆ ಆಷಾಢ ಮಾಸ ಪೌರ್ಣಿಮೆಲಿದ್ದ ಪ್ರಾರಂಭ ಆಗುತ್ತೆ. ಗುರು ಪೌರ್ಣಿಮೆಲಿದ್ದೇನೆ ಗುರುಗಳು ಆಚರಣೆ ಮಾಡ್ತಾರೆ ಚಾತುರ್ಮಾಸ ದೀಕ್ಷಾ ಕಾರ್ತಿಕ ಪೌರ್ಣಿಮೆವರೆಗೆ. ಇದನ್ನು 4 ತಿಂಗಳು ಅಂತಾರೆ. ಗುರು ಪೌರ್ಣಿಮೆಲಿದ್ದೇನೆ ನಮಗೆಲ್ಲ ಆಚರಣೆಗಳು ಆರಂಭ ಆಗಿದೆ. ಗುರುಗಳು ನಮಗೆ ಮಾರ್ಗದರ್ಶಿ ಕೊಟ್ಟಿದ್ದಾರೆ. ಅವರು ಯಾರು ಗುರುಗಳಂದ್ರೆ ನಮಗೆ ಮೂಲತಃ ಗುರುಗಳು ವ್ಯಾಸ ಭಗವಾನ್. ಅದಕ್ಕೆ ವ್ಯಾಸ ಪೌರ್ಣಿಮೆ ಅಂತಾರೆ. ಮೊನ್ನೆ ಆಷಾಢ ಪೌರ್ಣಿಮೆ ಅಂದ್ರೆ ವ್ಯಾಸ ಪೌರ್ಣಿಮೆ ಅಂತ ಕೂಡ ಅಂತಾರೆ. ಅವರು ಆಚರಣೆ ಮಾಡಿ ತೋರಿಸಿದ್ದಾರೆ ಈ ಗುರು ಪರಂಪರಾ ಚಾತುರ್ಮಾಸ ದೀಕ್ಷೆ ಅಂತ 4 ತಿಂಗಳು ಎಲ್ಲಿ ಪ್ರಯಾಣ ಮಾಡ್ದಂಗೆ ಒಂದೇ ತಲ್ಲಿ ಇದ್ದು ಆಚರಣೆ ಮಾಡದೆ ಗುರು ಪರಂಪರದಲ್ಲಿ ಚಾತುರ್ಮಾಸ ದೀಕ್ಷೆ 4 ತಿಂಗಳು ಮಾಡ್ತಾರೆ. ಎದಕ್ಕಾಗಿ ಮಾಡಬೇಕು ಅಂದ್ರೆ ಈ ಹೊಸ ನೀರು ಬಂದು ಆರೋಗ್ಯರೀತವಾಗಿ ಕುಡಿಲಿಕ್ಕೆ ಅನುಕೂಲವಾಗಿರಲ್ಲ. ಅದಕ್ಕಾಗಿ ಮಳೆಯ ಕಾಲ ಬಂದಿರ್ತದೆ. ಈ ಮಳೆಕಾಲದಲ್ಲಿ ಒಂದೇ ತಲ್ಲಿ ಇದ್ದು ಆಚರಣೆ ಮಾಡೋದು ಗುರು ಪರಂಪರದಲ್ಲಿ ಅವತ್ತಿಗೆ ಮಾರ್ಗದರ್ಶಿ ಕೊಟ್ಟಿದ್ದಾರೆ ವ್ಯಾಸ ಮಹರ್ಷಿ. ಅದಕ್ಕೆ ಗುರು ಪೂರ್ಣಿಮೆ ಅಂತಾರೆ. ಆಷಾಢ ಮಾಸ ಪೂರ್ಣಿಮೆ, ಗುರು ಪೂರ್ಣಿಮೆ ಅಲ್ಲಿದ್ದೇನೆ ಪ್ರಾರಂಭ ಆಗುತ್ತೆ ಚಾತುರ್ಮಾಸ ದೀಕ್ಷಾ.
ರಾಮಾಯಣದಲ್ಲಿ ಉಲ್ಲೇಖ ಇದೆ ಅಲ್ಲ ಸ್ವಾಮಿ, ಆ ಬಗ್ಗೆ ಏನು ಹೇಳ್ತೀರಿ ಸ್ವಾಮಿ?
ರಾಮಾಯಣದಲ್ಲಿ ನಮ್ಮ Ballari ಡಿಸ್ಟಿಕ್ನಲ್ಲಿ ಕಿಷ್ಕಿಂದ ಅಂತ ಪ್ರಾಂತವಿದೆ. ಅಲ್ಲಿ ರಾಮದೇವರು ವಾಲಿ ಸುಗ್ರೀವರಿಗೆ ವೈರವಿರ್ತೈತೆ. ರಾಮದೇವರು ಬಂದು ಅದನ್ನ ಸುಗ್ರೀವಗ ರಾಮಗ ಮೈತ್ರಿಯಾಗಿ ವಾಲಿನ ಸಂಹಾರ ಮಾಡಿ ಆಮೇಲೆ ರಾಮನ ಅವ್ರ ಕಷ್ಟಗಳು, ಊರವ್ರ ಕಷ್ಟಗಳು ತಿಳ್ಕೊಂಡಾಗ ಈ ಚಾತುರ್ಮಾಸ ಹುಣ್ಣಿಮೆ ಪ್ರಾರಂಭ ಆಗುತ್ತೆ. ಆವಾಗ ಅವರು 4 ತಿಂಗಳು ಮಾಲ್ಯವಂತ ಪರ್ವತದಲ್ಲೇ ಕುಂತಿರ್ತಾರೆ ರಾಮದೇವರು ಚಾತುರ್ಮಾಸ ಮಾಡ್ಕೊಂತ. ಅದಾದ್ಮೇಲೆ ಮತ್ತೆ ಸೀತಾದೇವನ ಹುಡುಕಲಿಕ್ಕೆ ಎಲ್ಲ ಕಡೆ ಸುಗ್ರೀವನ ಕರೆ ಕಳಿಸಿ ಮಾತಾಡಿ ಒಂದು ಎಲ್ಲ ಕಡೆ ಕಳಿಸ್ತಾರೆ. ಸುಗ್ರೀವ, ಲಕ್ಷ್ಮಣ, ರಾಮ ಎಲ್ಲ ಕುಂತು ತೀರ್ಮಾನ ಮಾಡಿ 4 ಕಡೆಗೆ ವಾನರನ್ನ ಕರೆತು ಮತ್ತೆ ಸೀತಮ್ಮನ ಹುಡುಕ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಆ 4 ತಿಂಗಳು ಚಾತುರ್ಮಾಸ ರಾಮದೇವರು ಇಲ್ಲಿ ನಮ್ಮ Ballari ಡಿಸ್ಟಿಕ್ನಲ್ಲೇ ಕಿಷ್ಕಿಂಧದಲ್ಲಿ ಮಾಲ್ಯವಂತ ಪರ್ವತದಲ್ಲೇ ಮಾಡಿದ್ದಾರೆ. ಈಗಲೂ ಅಲ್ಲಿ ಗುರ್ತು ಏನಂದ್ರೆ ರಾಮದೇವರು ನಾವೆಲ್ಲ ನೋಡಿ ನಿಂತಿರ್ತಾರೆ, ಅಲ್ಲಿ ನಿಂತಿರಲ್ಲ, ಪದ್ಮಾಸನ ಹಾಕೊಂಡು ಕುಂತಿರ್ತಾರೆ. ಅಲ್ಲಿ ಚಾತುರ್ಮಾಸ ಮಾಡ್ಯಾರಂತ ಪ್ರಮಾಣ ಇದೆ ನಮಗೆ. ಇವತ್ತಿಗೂ ನಾವೆಲ್ಲರೂ ಹೋಗಿ ಅಲ್ಲಿ ನೋಡ್ಬೋದು, ಪ್ರಮಾಣವಿದೆ. ಆ ಪ್ರಮಾಣ ಅವತ್ತಿಗೂ ಇವತ್ತಿಗೂ ನಮ್ಮ ಗುರು ಪರಂಪರದಲ್ಲಿ ಅದು ನಡ್ಕೊಂತಲೇ ಬಂದಿದೆ ಈ ಚಾತುರ್ಮಾಸ ದೀಕ್ಷಾ ಅಂತೇಳಿ. ಆ ಗುರು ಪರಂಪರ ಅವ್ರ ಶಿಷ್ಯರ ಮಕ್ಕಳು ಏನಿರ್ತಾರೆ ಅವ್ರು ಕೂಡ ಇದನ್ನ ಆಚರಣೆ ಮಾಡ್ಕೊಂತು ಗುರು ಸೇವೆ ಮಾಡ್ಕೊಂತು 4 ತಿಂಗಳು ಗುರು ಅನುಗ್ರಹ ಪಡಲಿಕ್ಕೆ ಇದು ಒಳ್ಳೆ ಅವಕಾಶ ಅನ್ನೋದು. ಇದು ಚಾತುರ್ಮಾಸ ಗುರು ಮಾಸ ಅಂತ ಕೂಡ ಅಂತಾರೆ. ಅಂದ್ರೆ ಪ್ರಾರಂಭ ಆಗೋದೇ ಗುರು ಪೂರ್ಣಿಮೆಯಿಂದ ಪ್ರಾರಂಭ ಆಗುತ್ತಲ್ಲ, ಅದಕ್ಕೆ ಗುರು ಪರಂಪರದಲ್ಲಿ ನಮಗೆ ಆಚರಣೆ ಮಾಡ್ಕೊಂತ ಬಂದಿದ್ದಾರೆ. ಅದೇ ಪರಂಪರದಲ್ಲಿ ಇವತ್ತು ನಮ್ಮ Ballari ಬಾಲಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿ ಅವರು ಇಲ್ಲಿ ಆಚರಣೆ ಮಾಡ್ತಿದ್ದಾರೆ. 2 ತಿಂಗಳು ಇಲ್ಲೇ ಇದ್ದಾರೆ, ಇರ್ತಾರೆ. ಭಕ್ತಾದಿಗಳೆಲ್ಲರೂ ಗುರುಗಳು ದರ್ಶನ ಮಾಡಿ ಅವರ ಅನುಗ್ರಹ ಪಡಬೇಕಂತೇಳಿ ನಾವು ವಿನಯಪೂರ್ವಕವಾಗಿ ಬೇಡ್ಕೊಂತ ಇದ್ದೀವಿ.
ಖುಷಿ ಆಗ್ತಾ ಇದ್ದಾರೆ. ಅದು ಕೂಡ ನಮ್ಮ Ballari ನಗರದ ಶ್ರೀ ಬಾಲಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಈ ವ್ರತಾಚರಣೆ ನಡೀತಾ ಇದೆ. ಸುಮಾರು ಈ ತಿಂಗಳ ಜುಲೈ 21ನೇ ತಾರೀಕಿನಿಂದ ಮತ್ತು ಸೆಪ್ಟೆಂಬರ್ 18ನೇ ತಾರೀಕುವರೆಗೆ ಈ ವ್ರತಾಚರಣೆ ಮಾಡಲಿದ್ದಾರೆ. ನಮ್ಮ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸ್ವಾಮಿ ಸರಸ್ವತಿ ಮಹಾಸ್ವಾಮಿಗಳವರ ಆಧ್ವರ್ಯದಲ್ಲಿ ಈ ಮಹಾವ್ರತ ಆಚರಣೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಖುಷಿಯಾದ ವಿಷಯ. ನಮ್ಮ Ballari ಯಲ್ಲಿ ಪ್ರಪ್ರಥಮವಾದ ಆಗ್ತಾ ಇದೆ. ಅದೇ ರೀತಿ ಈ ವ್ರತದಲ್ಲಿ ಸುಮಾರು ಜನ ಸ್ವಾಮಿಗಳು, ಸನ್ಯಾಸಿಗಳು, ಮಠಾಧಿಪತಿಗಳು ಎಲ್ಲರೂ ಈ ವ್ರತದಿಂದ ಎಷ್ಟೋ ಶಕ್ತಿ ಹೊಂದೋ ಒಂದು ಚಾತುರ್ಮಾಸ ಇದು. ಅದಕ್ಕಾಗಿ ಇದು ತುಂಬಾ ಪ್ರೇರಣೆ ಹೊಂದೋ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ನನಗೂ ಕೂಡ ಈ ವಿಷಯ ತಿಳಿತು. ಇವತ್ತಿನ ದಿನ ನಮ್ಮ ಸ್ವಯಂ ಪ್ರಕಾಶಿತ ಸಚ್ಚಿದಾನಂದ ಸ್ವಾಮಿ ಅವರ ಆಶೀರ್ವಾದ ಹೊಂದಿ ಇವತ್ತಿನ ದಿನ ತುಂಬಾ ಖುಷಿ ಆಗ್ತಾ ಇದ್ದಾರೆ. ಅದು ಕೂಡ ನಮ್ಮ ಬಳ್ಳಾರಿಯಲ್ಲಿ ನಮ್ಮ ballari ಬಾಲಾಜಿ ಸ್ವಾಮಿ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ಸಾರ್ವಜನಿಕರಿಗೆ ಅಂದ್ರೆ ಈಗ ಪ್ರತಿಯೊಬ್ಬರಿಗೂ ಬೆಳಗ್ಗೆ ಎದ್ರೆ ಕೆಲಸಗಳಿರುತ್ತೆ, ಕುಟುಂಬ, ವ್ಯವಹಾರ ಪ್ರತಿಯೊಂದು ಇರುತ್ತೆ. ಆದ್ರೂ ಕೂಡ ಅದರಲ್ಲಿ ಕೂಡ ನಾವು ಒಂದು 5-10 ನಿಮಿಷ ತಗೊಂಡು ಒಂದು ಭಗವಂತನ ಸೇವೆಯಲ್ಲಿ ಇದ್ರೆ ಮಾತ್ರ ನಮಗೆ ಮೋಕ್ಷ ಸಿಗೋದು. ಅದಕ್ಕಾಗಿ ಜನಗಳನ್ನು ನಾವು ಒಂದೇ ಹೇಳ್ತೀನಿ, ದಯವಿಟ್ಟು ಈ 3 ತಿಂಗಳಲ್ಲಿ ಒಂದು ಸಾರಾದ್ರೂ ತಾವು ದರ್ಶನ ಮಾಡಿಕೊಂಡು ನೀವು ಪಾವನರಾಗಬೇಕಾಗಿ ನನ್ನಿಂದ ನಿಮ್ಮ ಚಾನಲ್ಗಳಿಂದ ಮೂಲಕ ನಾನು ಇವತ್ತು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಇನ್ನು 3 ತಿಂಗಳು ನಡೆಯುತ್ತೆ ರೀ. ಸೆಪ್ಟೆಂಬರ್ 18ನೇ ತಾರೀಕುವರೆಗೆ ಈ ಕಾರ್ಯಕ್ರಮ ನಡೆಯುತ್ತೆ. ಅದಕ್ಕಾಗಿ ಪ್ರತಿಯೊಬ್ಬರು ballari ನಗರದಲ್ಲಿರುವ ಎಲ್ಲರೂ ಸುತ್ತಮುತ್ತಲಿನ ಪ್ರಜೆಗಳೆಲ್ಲ ಬಂದು ಈ ವ್ರತದಲ್ಲಿ ಪಾಲ್ಗೊಂಡು ಆಶೀರ್ವಚನೆ ತಗೋಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.